ಆನೆಯವ್ರನ್ನ ಚೆನ್ನಾಗಿ ಬೆಂಡೆತ್ತು ಬಿಟ್ಟಿರ್ತಾರೆ. ಅಂದರೆ ಅವರು ಮನೆಗೆ ಬಂದಾಗ ಅವರು ಕೆಲಸ ಮಾಡೋಕ್ಕೆ ಆಗಲ್ಲ ಅನ್ನೋ ಮಟ್ಟಿಗೆ ಅವ್ರನ್ನ ಮಾಡಿ ಕಳಿಸ್ಬಿಟ್ಟಿದ್ರು. ತೀರೋಗುತ್ತೆ. ಅದೇನಾಗುತ್ತೆ ಅಂದರೆ ಆನೆಯವ್ರ ಮೇಲೆ ಬರುತ್ತೆ. ಅರ್ಮೇನಿಯಾಗೆ ಹೋಗ್ಬೇಕು ಆನೆ ರೂಪ ಅಂತ. ಆನೆಯವ್ರ ಮೇಲೆ ಕ್ರಮ ತಗೊಳ್ತಾರೆ. ಆನೆಯವ್ರಿಗೆ ಮಂಪರ್ ಪರೀಕ್ಷೆ ತನಕ ಹೋಗುತ್ತೆ ಸರ್. ಮಂಪರ್ ಪರೀಕ್ಷೆ ತನಕ ಹೋಗುತ್ತೆ. ಅದನ್ನ ಅರ್ಮೇನಿಯಂ ಕಳ್ಸಕ್ಕೆ ಪ್ಲಾನ್ ಮಾಡಿರ್ತಾರೆ ಸರ್. ಎಲ್ಲ ಆನೆಯವ್ರನ್ನ ತಗೊಂಡೋಗಿ ಒಂದು ಡೌಟ್ ಇದ್ದ ಆನೆಯವ್ರನ್ನ ಮತ್ತೆ ಆ ಆನೆ ಮಾವುತ ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ ಅಂತ. ಆಮೇಲೆ ನಾವು ಬಲರಾಮನ್ ನೋಡ್ತೀವಿ. ಅದಾದ್ಮೇಲೆ ಒಂದ್ಸಲ ಒತ್ಬಿಟ್ಟು ಅರ್ಜುನ ಅರ್ಜುನ ನಿಲ್ಲಿಸ್ಬಿಡುತ್ತೆ. ಆದರೆ ಅದನ್ನ ದೊಡ್ಡ ಮಾಸ್ತಿಯವರು ಒಂದು ಚಾಲೆಂಜ್ ಆಗಿ ತಗೊಳ್ತಾರೆ. ಮಾಡಬೇಕು ಅನ್ನೋ ಒಂದು ಆ ಕ್ಯಾರೆಕ್ಟರ್ ಇರ್ತಕ್ಕಂಥ ಆನೆ ಅದು ಚಾಲೆಂಜ್ ಆಗಿ ತಗೊಳುತ್ತೆ.
ಚಾಲೆಂಜ್ ತಗೊಳುತ್ತೆ,
ಅದನ್ನ ಗುರುತಿಸಿದ್ದು ವಸಂತ. ಅಭಿಮನ್ಯು ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲೆಲ್ಲಿ ಕಾರ್ಯಾಚರಣೆಗಳು ಮಾಡಿದ್ದಾರೆ ಆನೆಗಳನ್ನ ಆ ಸ್ಥಳದಲ್ಲೆಲ್ಲ. ಈಗ ಮೊನ್ನೆ ಮೊನ್ನೆ ನೋಡಿ ಸರ್, ನಾವು ಅಂತರಸಂತೆಗೆ ರೇಂಜಿಗೆ ಬರುತ್ತೆ ಅದು. ಎರಡು ಹುಲಿ, ಒಂದು ಹುಲಿ ಅಂತ ನಾವು ತಿಳ್ಕೊಂಡು ಎರಡು ಹುಲಿನ ಅದು ಕಾರ್ಯಾಚರಣೆ ಮಾಡಿ ಹಿಡಿದುಕೊಟ್ಟು ಈಗ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಎಂಟ್ರಿ ಆಗ್ಬಿಟ್ಟಿದೆ ಸರ್.
ಆನೆಗೆ ಮಾ ಅಂಬಾರಿ ಆನೆಗೆ
ಆನೆ ಮಾವು ಅಂಬಾರಿ ಆನೆಗಾಗಲಿ ಅಥವಾ ಚೆನ್ನಾಗಿರೋ ಆನೆಗಾಗಲಿ, ಚೆನ್ನಾಗಿಲ್ಲದ ಆನೆ ಬಗ್ಗೆ ಯಾರ್ದು ಕಾಲಿ ಕೇಳಿಸ್ಕೊಳ್ಳಿ. ನನಗೆ ತೊಡೆ ಹತ್ರ ಮೊಸಳೆ ಹಿಂದೆ ಹಿಂದೆನೇ ಬರ್ತದೆ, ಅದ್ರ ತೊಡೆ ಹತ್ರ ಇಟ್ಕೋಬೋದು, ಬಟ್ ತೊಡೆ ಹತ್ರ ಹಿಡಿಯಲ್ಲ, ಅದು ಬಂದು ಗಂಟ್ಲ ಹತ್ರ ಹಿಡಿತದೆ.
ಮೊಸಳೆ
ಅದು ಒಂದು ಇನ್ಸಿಡೆಂಟ್ ಆಗುತ್ತೆ. ಅರ್ಮೇನಿಯಾಗೆ ಒಂದು ರೂಪ ಅಂತ ಒಂದು ಆನೆ ಹೋಗ್ಬೇಕು, ಕೇಳಿರ್ಬೇಕು ನೀವು. ಅವ್ರ ಝೂನಲ್ಲಿ ಅದು ತೀರೋಗುತ್ತೆ. ಅದೇನಾಗುತ್ತೆ ಅಂದರೆ ಆನೆಯವ್ರ ಮೇಲೆ ಬರುತ್ತೆ. ಅರ್ಮೇನಿಯಾಗೆ ಹೋಗ್ಬೇಕು ಆನೆ ರೂಪ ಅಂತ, ಈ ಝೂ ಇಂದ ಇಂಡಿಯಾದ ಆನೆ, ಮೈಸೂರು ಝೂ ಆನೆ. ಅದನ್ನು ನೋಡ್ಕೊಳ್ಳೋಂಥ ಮಾವುತರುಗಳು ಇದ್ದಾರೆ ಇರ್ತಾರೆ, ನೋಡ್ಕೊತಿರ್ತಾರೆ. ಅದರಲ್ಲಿ ಮುಸ್ಲಿಂ ಇರ್ತಾರೆ, ನಮ್ಮ ಜೈನ್ ಕುರುಬರು ಇರ್ತಾರೆ. ಅದೇನಾಗುತ್ತೆ, ಕೃಷ್ಣ ಅಂತ ಹೇಳ್ಬಿಟ್ಟು ನೋಡ್ಕೊತಾ ಇರ್ತಾನೆ. ಅಲ್ಲಿ ಏನಾಗುತ್ತೆ ಅಂದರೆ ಮತ್ತೆ ಒಂದೆರಡು ಮುಸ್ ಮುಸ್ಲಿಂ, ನನಗೆ ಅವ್ರ ಹೆಸರು ಗೊತ್ತಿಲ್ಲ, ಅವರು ಇರ್ತಾರೆ. ಅವರು ಆನೆ ನೋಡಿಕೊಂಡು ಆ ಆನೆ ಸತ್ತೋಗುತ್ತೆ. ಅರ್ಮೇನಿಗೆ ಹೋಗ್ಬೇಕಂತಿರೋ ಆನೆ ಇದಕ್ಕಿಂತ ಝೂ ಅಲ್ಲಿ ಸತ್ತೋಗುತ್ತೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಧಿಕಾರಿಗಳೆಲ್ಲ ಸೇರಿ ಆನೆಯವ್ರ ಮೇಲೆ ಕ್ರಮ ತಗೊಳ್ತಾರೆ. ಆನೆಯವ್ರಿಗೆ ಮಂಪರ್ ಪರೀಕ್ಷೆ ತನಕ ಹೋಗುತ್ತೆ ಸರ್. ಮಂಪರ್ ಪರೀಕ್ಷೆ ತನಕ ಹೋಗುತ್ತೆ. ಅದನ್ನ ಅರ್ಮೇನಿಯಂ ಕಳ್ಸಕ್ಕೆ ಪ್ಲಾನ್ ಮಾಡಿರ್ತಾರೆ ಸರ್. ಆನೆನ ರೂಪನ ಅರ್ಮೇನಿಯ ಕಳಿಸ್ಬೇಕು, ಆನೆ ಸತ್ತೋಗುತ್ತೆ ಇದ್ದಕ್ಕಿದ್ದಂತೆ. ಡಾಕ್ಟರ್ ಚೆಕ್ ಮಾಡ್ತಾರೆ, ಇದಕ್ಕೆ ಔಷಧಿ ಕೊಟ್ಬಿಟ್ಟಿದ್ದಾರೆ ಯಾರು, ಅದರಿಂದ ಆನೆ ಸತ್ತೋಗಿದೆ ಅಂತ ಹೇಳ್ಬಿಟ್ಟು ಇದಾಗುತ್ತೆ. ಸರಿ, ಆ ಇದು ಆನೆಯವರಲ್ಲದೆ ಇನ್ಯಾರು ಇದಕ್ಕೆ ಫುಡ್ ಕೊಡೋದು? ಆನೆಯವ್ರ ತಾನೇ ಫುಡ್ ಕೊಡಬೇಕು. ಎಲ್ಲ ಆನೆಯವ್ರನ್ನ ತಗೊಂಡೋಗಿ ಒಂದು ಡೌಟ್ ಇದ್ದ ಆನೆಯವ್ರನ್ನ ಮತ್ತೆ ಆ ಆನೆ ಮಾವುತ ಕೃಷ್ಣನ ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ. ಎನ್ ಮೈಸೂರು ಜೈಲಿ ಎನ್ಕ್ವೈರಿ ಆಗುತ್ತೆ, ಮಂಪರ್ ಪರೀಕ್ಷೆ ಆಗುತ್ತೆ.
ಮೈಸೂರು ಜೈಲಿಗೆ.
ಆದರೂ ಕೂಡ ಇವರು ಇವ್ರಿಲ್ಲ, ಇವ್ರಿಗೆ ವಿಷಯ ಗೊತ್ತಿಲ್ಲ.
ಮಂಪರ್ ಪರೀಕ್ಷೆ ಎಲ್ಲಿ ಮಾಡ್ತಾರೆ?
ಬೆಂಗಳೂರಲ್ಲಿ ಕರ್ಕೊಂಡು ಮಾಡ್ತಾರೆ. ಬೆಂಗಳೂರು ಕರ್ಕೊಂಡು ಮಂಪರ್ ಪರೀಕ್ಷೆ ಮಾಡಿದ್ರು ಏನೂ ಇಲ್ಲ, ನಮಗೆ ಗೊತ್ತಿಲ್ಲ ಸರ್. ಆನೆ ಹೋಗಿ ನಮಗೇನು ಅರ್ಮೇನಿಯಾಗೆ ಆನೆ ಹೋಗ್ಲಿ ನಮಗೇನು, ಇವ್ರು ಏನು ಹೇಳೋದು ಅಧಿಕಾರಿಗಳು ಅರ್ಮೇನಿಯಾಗೆ ಕಳಿಸ್ಬಿಡ್ತಾರೆ ಅಂತ ಬಿಟ್ಟು ಆನೆನ ಸಾಯಿಸ್ಬಿಡ್ತರು ಅಂತ ಅವರು ಅವರು ಒಂದು ಇದು ಗಾಳಿ ಮಾತು ಹಬ್ಬಿಸ್ಬಿಟ್ಟು ಅವರು ನುಣುಚ್ಕೊಬಿಡ್ತಾರೆ. ಅವ್ರು ನುಣುಚ್ಕೊಬಿಟ್ಟು ಆರಾಮಾಗಿರ್ತಾರೆ ಅವರು. ಮಂಪರ್ ಪರೀಕ್ಷೆ ಎಲ್ಲ ಆಯಿತು. ಆಮೇಲೆ ಏನಾಯ್ತು ಅಂದರೆ ಯಾವುದೇ ಕಾರಣಕ್ಕೂ ಈ ಆನೆಯವರು ಏನೂ ಮಾಡಿಲ್ಲ. ಆನೆಯವರು ಜೈಲಿಗೆ ಹಾಕಿದ್ರು, ಅವ್ರು ಹೊಡೆದ್ರು, ಎಲ್ಲ ಮಾಡಿದ್ರು, ಎಫ್ I R ಗಿಫ್ I R ಏನು ಮಾಡಲ್ಲ, ವಾಪಸ್ ಮನೆ ಮನೆ ಕಳಿಸ್ಬಿಡ್ತಾರೆ. ಅಲ್ಲಿಂದ ಮುಂದಕ್ಕೆ ಅದು ಏನಾಯ್ತು ಅನ್ನೋದು ಗೊತ್ತಾಗಲ್ಲ. ಆ ರೂಪೊಂದು ಕೇಸ್ ಏನಾಯ್ತು ಅಂತ. ಆದರೆ ನಮಗೆ ಆನೆಯವ್ರ ಪ್ರಕಾರ ಹೇಳಿದ ಪ್ರಕಾರ ಓವರ್ ಡೋಸ್ ಆಗಿತ್ತು. ಹುಷಾರಿಲ್ಲ ಅಂತ ಮಲಗಿದಾಗ ನಾವು ಅವ್ರಿಗೆ ವಿಷಯ ತಿಳಿಸ್ದೋ, ಅವ್ರು ಬಂದು ಇಂಜೆಕ್ಷನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಇಂಜೆಕ್ಷನಲ್ಲಿ ವ್ಯತ್ಯಾಸ ಆಗಿ ಸತ್ತೋಗಿರೋದು ಅದು. ಬಟ್ ಅದನ್ನ ಅವರು ತಲೆ ಮೇಲೆ ಹಾಕೋದ್ರೆ ನಮ್ಮ ಮೇಲೆ ಹೇಳ್ಬಿಟ್ರು ಔಷಧಿ ಕೊಟ್ಟಿದ್ದಾರೆ ಅಂತ. ನಾವು ಯಾವ ಔಷಧಿನೂ ಕೊಟ್ಟಿಲ್ಲ, ನಾವೇನೂ ಕೊಟ್ಟಿಲ್ಲ, ನಾವ್ಯಾಕೆ ಕೊಡಬೇಕು? ಸರ್ಕಾರದ ಆನೆ ಅರ್ಮೇನಿಯಾಗಾರ ಕಳಿಸ್ಕೊಡ್ಲಿ, ಅಮೇರಿಕಾರ ಕಳಿಸ್ಕೊಡ್ಲಿ, ನಮ್ಗೇನು ಗೊತ್ತು. ಆನೆ ಝೂದು ಸರ್, ಮೈಸೂರು ಝೂ ಇಂದ ಅರ್ಮೇನಿಯಾ ಆಗಿತ್ತು, ಹೋಗ್ಬೇಕಾಗಿತ್ತು ಆನೆ. ಝೂ ಇಂದ ಅಲ್ಲಿ ಅಲ್ಲಿ ಕೊಟ್ಬಿಟ್ಟಿದ್ರು ಆನೆ. ಇನ್ನೊಂದು ಝೂಗೆ ಅರ್ಮೇನಿಯಾ ಸರ್ಕಾರ ತಗೊಂಡಿತ್ತು, ಅಲ್ಲಿ ಅಲ್ಲಿಗೆ ಹೋಗ್ಬೇಕು. ಹಾ, ಅಲ್ಲಿ ಕಳಿಸ್ಬೇಕು ಆನೆನ. ಆನೆ ಇದ್ದಕ್ಕಿಂತ ಹುಷಾರ್ಲಾಗುತ್ತೆ, ಓವರ್ ಡೋಸ್ ಆಗುತ್ತೆ. ಓವರ್ ಡೋಸ್ ಅಂತ ಹೇಳ ಅಲ್ಲಿ ಬರಲ್ಲ, ಆನೆ ಸತ್ತೋಗುತ್ತೆ. ಚೆನ್ನಾಗಿತ್ತು ಆನೆ. ರಿಪೋರ್ಟ್ ಆ ಥರ ರೆಡಿ ಮಾಡ್ತಾರೆ. ಆನೆಯವರು ಇದಕ್ಕೆ ಔಷಧಿ ಕೊಟ್ಬಿಟ್ಟು ಆನೆಯವ್ರನ್ನ ಬಿಟ್ಬಿಟ್ರು. ಬಿಟ್ಬಿಟ್ಟು ಅದನ್ನ ತನಿಖೆನಾಗಲ್ಲ ಸರ್, ಮುಂದಕ್ಕೆ ನಿಂತೋಯ್ತು. ಆನೆಯವ್ರನ್ನ ಚೆನ್ನಾಗಿ ಬೆಂಡೆತ್ತು ಬಿಡ್ತಾರೆ. ಅಂದರೆ ಅವರು ಮನೆಗೆ ಬಂದಾಗ ಅವರು ಕೆಲಸ ಮಾಡೋಕ್ಕೆ ಆಗಲ್ಲ ಅನ್ನೋ ಮಟ್ಟಿಗೆ ಅವ್ರನ್ನ ಮಾಡಿ ಕಳಿಸ್ಬಿಟ್ಟಿದ್ರು. ಅಂದರೆ ಚೆನ್ನಾಗಿ ಬೆಂಡೆತ್ತು ಬಿಟ್ಟಿದ್ರು, ಒಪ್ಕೊಳ್ಳಿ ಅಂತ. ಅವರು ಅದು ಒಪ್ ಹೆಂಗೆ ಸರ್ ಒಪ್ಕೊಳ್ಳೋಕೆ ಸಾಧ್ಯ? ಮೂರು ಜನ, ಇಬ್ಬರು ಮುಸ್ಲಿಮು ಮತ್ತು ಒಬ್ಬರು ಟ್ರೈಬ್ಸು. ಮೂರು ಜನಕ್ಕೂ ಚೆನ್ನಾಗಿ ಬೆಂಡೆತ್ತು ಬಿಟ್ಟಿದ್ರು. ಅವ್ರವ್ರ ಪಾಡಿಗೆ ಈಗಲ ಅವ್ರು ಮೂರು ಜನ ಕೆಲಸದಲ್ಲಿ ಇಲ್ಲ, ಮೂರು ಜನನೂ ಅವ್ರ ಮನೆ ಪಾಡಿಗೆ ಬಂದ್ಬಿಟ್ಟು ಕೂಲಿ ಮಾಡ್ಕೊಂಡಿದ್ದಾರೆ.
ಅಲ್ಲ, ಕೆಲಸದಿಂದಾನೇ ತೆಗೆದ್ರು.
ಕೆಲಸದ ತೆಗೆದ್ರ ಅಂದರೆ ಕೆಲಸ ಇನ್ನೇನು ಸರ್ ಕೆಲಸ ಮಾಡೋಕ್ಕಾಗುತ್ತಲ್ಲಿ? ಇವ್ರಿಗೆ ಎಲ್ಲ ವಿಷಯ ಗೊತ್ತಿದೆ, ಬಟ್ ಅವರು ಯಾರ ಹತ್ರ ಹೇಳ್ಕೊಳ್ತಾರೆ? ಅದು ಅದಾದಮೇಲೆ ಇವ್ರನ್ನ ಬಿಟ್ಟು ಕಳಿಸ್ಬಿಡ್ತಾರೆ. ಬಿಟ್ಟು ಕಳಿಸ್ಬಿಟ್ಟು ಮುಂದಕ್ಕೆ ತನಿಖೆನೇ ಹೋಗಲ್ಲ. ಅಂದರೆ ನಮ್ಗೆ ಈಗ ಅಂದ್ರೆ ನಾವು ಯೋಚನೆ ಮಾಡೋದು, ನೋಡ್ರಿ ಆನೆಯವ್ರನ್ನ ಇಟ್ಕೊಂಡ್ ಬಂದಿದ್ರಿ, ಅವ್ರು ಏನು ಬಿಟ್ಟಿದ್ರು, ಏನು ಬಾಯ್ ಬಿಟ್ಟಿದ್ದಾರೆ, ತನಿಖೆ ವೇಳೆ ಏನು ಹೇಳಿದ್ದಾರೆ ಅದನ್ನು ತೋರಿಸಿ, ಅದನ್ನ ಮತ್ತೆ ತಪ್ಪಿತಸ್ಥರು ಯಾರು ಅದು ನೋಡಿ. ಮುಂದಕ್ಕೆ ಹೋಗೋದಿಲ್ಲ ಸರ್ ಕೇಸ್, ಅಲ್ಲೇ ಅಲ್ಲೇ ನಿಂತೋಯ್ತು. ನೋಡಿ, ನನಗೆ ನನಗೆ ಅನಿಸುತ್ತೆ, ಯಾಕಂದರೆ ತಪ್ಪು ಮಾಡಿದ್ರೆ ಅವ್ರನ್ನ ಬಿಟ್ಟು ಕಳ್ಸಂಗಿಲ್ಲ.
ಅಂದ್ರೆ ಒಂದು ಸರಿ ಆ ಬಿಸಿನ ತಪ್ಪಿಸ್ಕೊಂಡ್ರು, ಹಿಡಿದಿದ್ದೇವೆ ಅರೆಸ್ಟ್ ಮಾಡೋದು ಪೇಪರಲ್ಲಿ ಬಂತು,
ಅರೆಸ್ಟ್ ಮಾಡಿದ್ವಿ ಅವ್ರನ್ನ, ಪಬ್ಲಿಕ್ ಆಯಿತು, ಅರೆಸ್ಟ್ ಮಾಡಿದಾರಂತೆ.
ಪಬ್ಲಿಕ್ ಇಂದ ಇದು ಹೋಯ್ತು, ಪ್ರೆಷರ್ ಹೋಯ್ತು,
ಮತ್ತೆ ಮೆಲ್ಲ ಇವ್ರನ್ನ ಕಳಿಸ್ಬಿಟ್ಟಿದ್ದಾರೆ. ಚೆನ್ನಾಗಿ ಬೆಂಡೆತ್ತು ಬಿಟ್ಟಿದ್ದಾರೆ ಒಳಗಡೆ ಒಳಗಡೆನೆ. ಕೆಲಸ ಮಾಡಬಾರ್ದು ಆ ಮಟ್ಟಕ್ಕೆ ಮಾಡಿ ಕಳಿಸಿದ್ರು.
ನಡೀಲಿಕ್ಕೂ ಆಗ್ತಾ ಇರ್ಲಿಲ್ಲ.
ಭಾಳ ಕಷ್ಟದಲ್ಲಿ ಮನೆಗೆ ಬಂದು ತಲುಪಿರೋದವರು ಆ ಮಟ್ಟಕ್ಕೆ ಮಾಡಿದರು. ಏನೂ ಇಲ್ಲ,
ಅವತ್ತಿನ ಕಾಲಕ್ಕೆ ಪೇಪರ್ ಇಲ್ಲ ಈ ಏರಿಯಾದಲ್ಲಿ.
ಎಲ್ಲಲ್ಲ ಯಾರಿಗೂ ಅದು ಇನ್ಫಾರ್ಮೇಷನೇ ಇಲ್ಲ,
ಹ್ಮ್
ಆ ಥರ ಮಾಡಿಟ್ಟಿದ್ರು. ಬಟ್ ಅದು ನಮಗೆ ಒಂದು ಯೋಚನೆ, ಯಾರು ಒಳ್ಳೆಯವ್ರು ಸಿಕ್ಕರೆ ಆ ಕೇಸ್ನ ಮತ್ತೆ ಒಂದು ರಿಪೋ ರಿಓಪನ್ ಮಾಡಿ, ಇಂಥ ಕೇಸ್ಗಳು ಉಳ್ಕೊಂಡಿದೆಯಲ್ಲ ಸರ್, ಇಂಥ ಕೇಸ್ಗಳು ತೆಗೆದ್ರೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ಡಿಪಾರ್ಟ್ಮೆಂಟ್ ತಪ್ಪು ಮಾಡಿದೆ ಅಂದರೆ ಯಾವುದೇ ಕಾರಣಕ್ಕೆ ತಪ್ಪು ಅಂತ ಒಪ್ಕೊಳ್ಳೋಕೆ ಅವ್ರು ರೆಡಿನೇ ಇಲ್ಲ. ಅದೇನಂದರೆ ಈ ಗಾರ್ಡು, ಫಾರೆಸ್ಟು, ರೇಂಜ್ ಆಫೀಸರು ಮತ್ತು ಅಪ್ಪಿ ತಪ್ಪಿರಿ ಎಸ್ ಎಫ್ ತನಕ ಹೋಗುತ್ತೆ ಸರ್. ಇನ್ನು ದೊಡ್ಡ ರಾಜಕೀಯ ವ್ಯತ್ಯಾಸ ಆದಾಗ ಮಾತ್ರ ಡಿ ಎಫ್ ಒ ಅಲ್ಲದೆ ಮೇಲೆ ಹೋಗೋದು, ಇಲ್ಲಾಂದರೆ ಈ ಪಾಪ ಈ ಎಸ್ ಎಫ್, ನಮ್ಮ ರೇಂಜ್ ಆಫೀಸರ್ಗಳು, ಡಿ ಆರ್ ಎಫ್, ಗಾರ್ಡ್ಗಳು, ವಾಚರ್ಗಳು, ವಾಚರ್ಗಳ ಮೇಲೆ ತಾಕ್ಬಿಡ್ತಾರೆ. ಅವ್ರು ಏನು ಸರ್ ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಏನಿದೆ ಸರ್? ಔಷಧಿ ಅಂದ್ರೂ ಈಗ ಪಿ ಎಮ್ ರಿಪೋರ್ಟಲ್ಲಿ ನೀವು ಒಬ್ಬರು ಡಾಕ್ಟರ್ ಕೈಲಿ ಅಂದರೆ ಇನ್ನೊಂದು ಡಾಕ್ಟರ್ ಕೈಲಿ ಮಾಡಿಸ್ಬೇಕು, ಪಿ ಎಮ್ ರಿಪೋರ್ಟ್ ಮಾಡಿಸ್ಬೇಕಲ್ಲ, ಮಾಡಿಸಿದ್ ನೋಡಿ ಅದು ಇದ್ದರೆ ಹಂಗೆ ಯಾರು ತಪ್ಪಿತ್ತು. ಆಮೇಲೆ ನೀವು ತನಿಖೆನೇ ಮಾಡಲ್ಲ, ಇವ್ರನ್ನೆಲ್ಲ ಬಿಟ್ಟು ಕಳಿಸ್ಬಿಡ್ತೀವಿ, ತನಿಖೆನೇ ಮಾಡಲ್ಲ.
ಈ ಈ ಈ ಥರದ ತುಂಬ ಇದೆ ಸರ್. ಈ ಥರದ್ದೆಲ್ಲ ಇದು ನಮಗೆ ಗೊತ್ತಾಗಿರೋದು ಸ್ವಲ್ಪ ಸ್ವಲ್ಪ, ಮುಚ್ಚಾಕಿರೋದು ಎಷ್ಟಿದೆ ಸರ್? ನನಗೆ ಇಲ್ಲ ಸರ್, ಇದೆ ಏನು ಗೊತ್ತಾ ಸರ್, ಈಗ ಆಗಿರೋದು ಇದೆಲ್ಲ ಇನ್ಸಿಡೆಂಟ್ಗಳ ಅನ್ನೋ ಥರ ತೋರಿಸಲ್ಲ, ಆಕಸ್ಮಿಕ ಅಂತಾರೆ ತೋರಿಸ್ಬಿಡ್ತಾರೆ
ಆನೆಗಳು ಅಂತ ಬಂದ ಕೂಡಲೇ ವಿಶೇಷವಾಗಿ ರಾಜ್ಯದಲ್ಲಿ ಅಭಿಮನ್ಯು ಆನೆದೇ ಎಲ್ಲರೂ ಇದು ಮಾಡ್ತಾರೆ.
ಸರ್.
ಏನ್ ಸರ್ ಅಭಿಮನ್ಯು ನಿಮ್ಗೇನು ಗೊತ್ತಾ ಸರ್?
ಹೌದು ಸರ್, ಹೌದು ಸರ್. ಈಗ ಸಾಮಾನ್ಯವಾಗಿ ಮಾವುತರ ಕುಟುಂಬಗಳು ಮತ್ತು ಯಾವುದು ದಸರಾ ಪ್ರೊಸೆಷನ್ ಹೋಗ್ತದೆ ಆನೆಗಳ ಬಗ್ಗೆ ನಾವು ಸ್ವಲ್ಪ ಇಂಟ್ರೆಸ್ಟ್ ತಗೊಳ್ತೀವಿ ಯಾವಾಗಲೂ ಅಷ್ಟೇ. ಆಮೇಲೆ ಅದು ಅಲ್ಲದೆ ಇಲ್ಲಿ ದಸರಕ್ಕೆ ಹೋಗದೆ ಉಳ್ಕೊಳ್ಳೋಂಥ ಆನೆಗಳು ದಸರಾ ಪ್ರೊಸೆಷನ್ಗೆ ಕಳಿಸಲ್ಲ ಕೆಲವು ಆನೆಗಳನ್ನ, ಯಾಕೆ ಉಳ್ಕೊಳ್ತವೆ ಮತ್ತು ಅದನ್ನು ಏನು ಚೇಂಜಸ್ ಮಾಡ್ಬೋದು ಹೀಗೆ ಕೂಡ ನಾವು ಯೋಚನೆ ಮಾಡ್ತೀವಿ.
ಹಾ,
ಬಟ್ ಅದನ್ನು ಒಂದಿಷ್ಟು ಆನೆ ಅಂತ ಸೀಮಿತಗೊಳಿಸ್ತಾರೆ ದಸರಕ್ಕೆ. ಹಾಗೆ ಏನು ಮಾಡ್ತಾರೆ ಕೆಲವರು, ಈ ಆನೆ ನಮ್ಮದು ದಸರಕ್ಕೆ ಹೋಗಲ್ವಲ್ಲ, ಮತ್ತು ಇದಕ್ಕೆ ಯಾಕೆ ನಾವು ಆ ಥರದ ಒಂದು ನೆಗ್ಲೆಕ್ಟ್ ಅದು ಮನೋ ಹಾಂ ನಂದು ದಸರಕ್ಕೆ ಹೋಗಲ್ಲ.
ಮನೋಭಾವನೆ ಬರುತ್ತೆ,
ಮತ್ತು ನನಗೇನಂದರೆ ಒಂದು ಕೇಡಿ ಆಗಿದ್ದ ಆನೆನ ಈಗ ಯಾವತ್ತೂ ದಸರಕ್ಕೆ ಹೋಗಲ್ಲ, ದಸರಾ ಪ್ರೊಸೆಷನ್ಗೆ ಹೋಗಲ್ಲ. ಒಬ್ಬ ಮಾವುತನ ಒಂದು ಏನಂದರೆ ನನ್ನ ಆನೆನ ನಾನು ದಸರಾ ಪ್ರೊಸೆಷನ್ಗೆ ಕರ್ಕೊಂಡು ಹೋಗ್ಬೇಕು, ಅದೇನೇ ಆಗಲಿ ಚಾಲೆಂಜ್ ಆಗಿ ನಾವು.
ಚಾಲೆಂಜು,
ಯಾಕಂದ್ರೆ ನಾವು ಈ ವಿಷಯ ಅರ್ಜುನದಲ್ಲೇ ನೋಡ್ತೀವಿ ನಾವು. ಅರ್ಜುನ ಇದು ಬರುತ್ತೆ, ಅದು ಅಂಬಾರಿ ಬರುತ್ತೆ, ಬಟ್ ಎಲ್ಲರೂ ಅದನ್ನ ಏನು ಮಾಡ್ತಾರೆ, ತಿರಸ್ಕಾರ ಮಾಡ್ತಾರೆ, ಅಂಬಾರಿ ಹೊರಕ್ಕಾಗಲ್ಲ, ಅದು ಲಾಯಕ್ಕಿಲ್ಲ ಅಂತ. ಆಮೇಲೆ ನಾವು ಬಲರಾಮನ್ ನೋಡ್ತೀವಿ. ಅದಾದಮೇಲೆ ಒಂದ್ಸಲ ಒತ್ಬಿಟ್ಟು ಬ ಅರ್ಜುನ ಅರ್ಜುನ ನಿಲ್ಲಿಸ್ಬಿಡುತ್ತೆ. ಆದರೆ ಅದನ್ನು ದೊಡ್ಡ ಮಾಸ್ತಿಯವರು ಒಂದು ಚಾಲೆಂಜ್ ಆಗಿ ತಗೊಳ್ತಾರೆ. ನಾನು ಈ ಆನೆಯಲ್ಲಿ ಅಂಬಾರಿ ಒರೆಸ್ಬೇಕು, ಅಂಬಾರಿ ಆನೆಯಾಗಿ ನಾನು ನಡೆಸ್ಬೇಕು ಇದನ್ನು ಅಂತ. ಆ ಒಂದು ಮನೋಭಾವನೆ ಇಟ್ಕೊಂಡು ಆನೆಗಳನ್ನ ಪಳಗಿಸ್ಬೇಕು ಸರ್. ನೋಡಿ, ಎಲ್ಲೋ ಒಂದು ಕಡೆ ಅರ್ಜುನ ಆನೆ ಕೇಡಿ ಇತ್ತು, ಅದನ್ನು ಸ್ಮೂತಾಗಿ ತಂದು ಅದನ್ನು ಅಂಬಾರಿ ಒರೆಸಿ ಆ ಆನೆನ ಫೇಮಸ್ ಒಂದು ಕರ್ನಾಟಕದಲ್ಲಿ ಅದನ್ನು ಗುರುತಿಸೋ ಹಾಗೆ ಮಾ ಗುರುತಿಸೋ ಹಾಗೆ ಮಾಡಿದ್ದು. ಅದರ ಮಾವುತನ ಇದಕ್ಕೆ ಹೋಗ್ತದೆ, ಮಾವುತನ ಇದು ಕ್ರೆಡಿಟ್ ಅದು ಮಾವುತನಿಗೆ ಹೋಗ್ಬೇಕು.
ಕ್ರೆಡಿಟ್,
ಹಾಗೆ ಈ ಅಭಿಮನ್ಯು ಅಷ್ಟೇ ಸರ್. ಅಭಿಮನ್ಯು ಬಗ್ಗೆ ನಾವು ಹೇಳ್ಬೇಕಾದ್ರೆ ಸ್ವಲ್ಪ ಒಳ್ಳೆ ಶಾಂತ ಸ್ವಭಾವದ ಆನೆ, ಮತ್ತೆ ಅದೇ ಅಗ್ರೆಸಿವ್ನೆಸ್ ಜಾಸ್ತಿ ಇದೆ ಸರ್. ಭಾಳ ನಾನು ಮಾಡಲೇಬೇಕು ಆ ಥರದ ಒಂದು ಮಾಡಬೇಕು ಅನ್ನೋ ಒಂದು ಆ ಕ್ಯಾರೆಕ್ಟರ್ ಇರ್ತಕ್ಕಂಥ ಆನೆ ಅದು ಚಾಲೆಂಜ್ ಆಗಿ ತಗೊಳುತ್ತೆ.
ಚಾಲೆಂಜ್ ತಗೊಳುತ್ತೆ.
ಅದನ್ನು ಗುರುತಿಸಿದ್ದು ವಸಂತ. ವಸಂತನಿಗೆ ಆನೆ ಮಾವುತರು ಇರಬೇಕಾದ ಒಂದು ಏನಿದೆ, ನನ್ನ ನನ್ನ ಕ್ವಾಲಿಟಿ ಏನು, ನಾನು ಆನೆ ಮಾವುತನಾಗಿ ನನ್ನ ಆನೆನ ಯಾಕೆ ಪಳಗಿಸ್ಬೋದು? ಮಾಮೂಲಿ ಪಳಗಿಸೋದು ಮಾಮೂಲಿನೇ. ಆನೆ ಹಿಡ್ಕೊ ಬರ್ತಾರೆ, ಡಾಕ್ಟ್ರ್ ಹೇಳ್ತಾರೆ, ಮೇಲಧಿಕಾರಿಗಳು ಹೇಳ್ತಾರೆ, ಅದ್ರ ಸಕ ಅದ್ರ ತಕ್ಕಂತೆ. ಯಾಕಂದ್ರೆ ಡಾಕ್ಟ್ರ್ ನಾವು ಫಾಲೋ ಮಾಡಲೇಬೇಕು, ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನು ಕೇಳಲೇಬೇಕು. ಹಾಗೆ ಸಾಕೋದು ಬೇರೆ, ಡಾಕ್ಟ್ರಿಗೆ ನಾವು ಹೇಳ್ಕೊಟ್ಟು ಇಲ್ಲ ಸರ್ ಇದು ಹೀಗೆ, ಯಾಕೆಂದ್ರೆ ನನಗೆ ಅನುಭವ ಮುಖ್ಯ, ನನ್ನ ನನ್ನ ಅನುಭವ. ಮತ್ತು ಕಾ ಕಾಡಲ್ಲಿ ನಾನು ಆನೆನ ಎನಿ ಟೈಮ್ ನೋಡ್ತಾ ಇರ್ತೀನಿ. ನನಗೆ ಇಲ್ಲಿರಲಿ ಇಲ್ಲದೆ ಹೋಗಲಿ, ನಾನು ಕಾಡಲ್ಲಿ ಹೋಗಿ ನೋಡ್ಕೊ ಬರ್ತೀನಿ. ಓಡಿಸೋ ಆನೆಗಳು ನೋಡಿದ್ದೀನಿ, ಒಡೆಯಕ್ಕೆ ಬಂದಿರೋ ಆನೆಗಳು ನೋಡಿದ್ದೀನಿ. ನಾನು ಪಕ್ಕದಲ್ಲೂ ಹೋಗಿರುವಾಗ ಅದು ನನ್ನ ಅದು ನಮ್ಮನ್ನು ಏನು ಮಾಡದೆ ನಾವು ಸೈಡಲ್ಲಿ ಹೊಂಟೋಗಿದ್ದಂಥ ಆನೆಗಳು ನೋಡಿದ್ದೀವಿ ಕಾಡಲ್ಲಿ. ಹಾಗಾಗಿ ಎಲ್ಲ ಥರದ ಆನೆಗಳು ಕೂಡ, ಆನೆಗಳಲ್ಲೂ ಕೂಡ ಆ ಥರ ಸ್ವಭಾವ ಇರೋ ಆನೆಗಳಿದೆ.
ಈಗ ಅಭಿಮನ್ಯು ಬಗ್ಗೆ ಹೇಳ್ಬೇಕಾದ್ರೆ, ಈಗ ನಾವು ಅದು ಏನು ಅಂಬಾರಿ ಹೊರಕ್ಕಿಂತ ಮುಂಚೆ ಅದು ಅದರ ಬಗ್ಗೆ ನಾವು ನೋಡ್ಬೇಕಾದ್ರೆ ಅದು ಎಲ್ಲೆಲ್ಲಿ ಕಾರ್ಯಾಚರಣೆಗಳು ಮಾಡಿದ್ದಾರೆ ಆನೆಗಳನ್ನ ಆ ಸ್ಥಳದಲ್ಲೆಲ್ಲ. ಈಗ ಮೊನ್ನೆ ಮೊನ್ನೆ ನೋಡಿ ಸರ್, ನಾವು ಅಂತರ್ಸಂತೆಗೆ ರೇಂಜಿಗೆ ಬರುತ್ತೆ ಅದು. ಎರಡು ಹುಲಿ, ಒಂದು ಹುಲಿ ಅಂತ ನಾವು ತಿಳ್ಕೊಂಡು ಎರಡು ಹುಲಿನ ಅದು ಕಾರ್ಯಾಚರಣೆ ಮಾಡಿ ಹಿಡಿದುಕೊಟ್ಟು ಅದು ಅದು ಆ ಕಾರ್ಯಾಚರಣೆಗಳಿಗೆ ಹುಲಿಗೆಲ್ಲ ಹೋಗಿ ನಿಂತ್ಕೊಂಡು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಂದ್ರೆ ಅದರಲ್ಲೂ ಆ ಮನೋಭಾವ ಭಾಳ ಗಟ್ಟಿಯಾಗಿರ್ಬೇಕು. ಅದಕ್ಕೆ ಆ ಮನುಷ್ಯ ಮನೋಸ್ಥೈರ್ಯ ಅಂತಾರಲ್ಲ, ಆ ಒಂದು ಇದು ಇರಬೇಕು. ಅದು ನಮಗೆ ಅರ್ಥ ಆಗಲ್ಲ. ಯಾಕಂದ್ರೆ ಮಾತ್ ಮಾತಾಡೋ ಪ್ರಾಣಿಯಾಗಿದ್ದರೆ ನಾವು ಮಾತಲ್ಲಿ ಹೇಳ್ಕೊಂಡು ನಿನ್ಗೇನು ಬೇಕು ಹೇಗೆ ಬೇಕು ಅಂತ. ಬಟ್ ಅದನ್ನ ಮಾತಿಲ್ಲದ ಒಂದು ಮೂಕ ಪ್ರಾಣಿನ ಅದಕ್ಕೆ ಇದರ ಅವಶ್ಯಕತೆ ಇದೆ, ಈ ಟೈಪಲ್ಲಿ ನಾನು ಇದನ್ನು ಸಾಕಬೇಕು, ನನಗೆ ಇದಕ್ಕೆ ಇದಕ್ಕೆ ಅದು ಅದು ಅರ್ಥ ಮಾಡ್ಕೊಳ್ತಾರಲ್ಲ ಅವನು ಮಾವುತ ಅಥವಾ ಕವಡಿ ಅದರಲ್ಲಿ ಮಾಡ್ತಾ ಬಳಸ್ತಾ ಇರ್ತಾರಲ್ಲ, ಅವ್ರಿಗೆ ಅದು ಅರ್ಥ ಆಗಬೇಕು. ಅರ್ಥ ಆದರೆ ಆನೆ ಅದು ಎರಡು ಒಂದಾದರೆ ಏನು ಮನುಷ್ಯ ಮನುಷ್ಯ ಸಾಕ್ತಾ ಇರ್ತಾನೆ ಮಾವುತನಾಗಿ ಅಥವಾ ಕವಡಿಯಾಗಿ, ಅವನ ಮಾತು ಮತ್ತೆ ಆನೆಗೆ ಅವಶ್ಯಕತೆ ಎರಡು, ಅವನ ಮಾತು ಆನೆಗೆ ಅರ್ಥ ಆಗಬೇಕು, ಅದರ ಅವಶ್ಯಕತೆಗಳು ಇವನು ತಿಳ್ಕೊಳ್ಳೋ ಶಕ್ತಿ ಇವನಿಗಿರಬೇಕು. ಹಾಗಿದ್ರೆ ಅದು ಈಗೇನು ನಾವು ಯಶಸ್ಸನ್ನು ಕಾಣ್ತಾ ಇದ್ದೀವಿ, ಯಾವುದು ಅರ್ಜು ಅಭಿಮನ್ಯುನಲ್ಲಿ ಅದರ ಕಾರ್ಯಾಚರಣೆಯಲ್ಲಾಗಲಿ, ಈಗ ಅಂಬಾರಿ ಹೊರೋದ್ರಾಗಲಿ ಅದೊಂದು ಯಶಸ್ಸನ್ನು ನೋಡ್ತಿದ್ದೀವಲ್ಲ ಸರ್. ಈ ಕಾಂಬಿನೇಷನ್ ಇದೆಯಲ್ಲ ವಸಂತ ಮತ್ತೆ ಅದು, ಅದನ್ನ ನಾವು ಇತರೆ ಜ ಇತರೆ ನಾವೇನು ಹೊರಗಡೆ ಇದ್ವಿ ನಾವು ಡಿಸ್ಟರ್ಬ್ ಮಾ ಅವರಿಬ್ಬರ ಒಂದು ಕಾಂಬಿನೇಷನ್ನ ಅವರಿಬ್ಬರ ಒಂದು ಇದನ್ನ ನಾವು ನಾವು ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು.
ಮತ್ತೆ ಆನೆ
ಈಗ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಎಂಟ್ರಿ ಆಗ್ಬಿಟ್ಟಿದೆ ಸರ್.
ಆನೆಗೆ ಮಾ ಅಂಬಾರಿ ಆನೆಗೆ
ಆನೆ ಮಾವು ಅಂಬಾರಿ ಆನೆಗಾಗಲಿ ಅಥವಾ ಚೆನ್ನಾಗಿರೋ ಆನೆಗಾಗಲಿ, ಚೆನ್ನಾಗಿಲ್ಲದ ಆನೆ ಬಗ್ಗೆ ಯಾರು ಕಾಲಿ ಕೇಳಿಸ್ಕೊಳ್ಳಿ. ನನಗೇನಂದ್ರೆ ನೀವು ಯಾರು ಚಾಲೆಂಜ್ ಮಾಡ್ತೀರಿ, ನನಗೆ ಆನೆ ಈ ಆನೆನೇ ಬೇಕು ಆನೆ ಬೇಕು ಅಂತ. ಸತ್ಯವಾಗಲು ನಾನು ಜೇನು ಕುರುಬನಾಗಿ ನನ್ನ ಜೇನು ಕುರುಬ ಜನಾಂಗಕ್ಕೆ ನನ್ನ ಜನಾಂಗ ಮಾತ್ರ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಯಾರೇ ಆಗಲಿ ಸರ್, ಅದರ ಒಂದು ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಸ್ಪಂದಿಸಿ ಆನೆ ಕೂಡ ಇವರಿಗೆ ಸ್ಪಂದಿಸಾಗಿ ಇರ್ತಾರಲ್ಲ, ಅವರು ಚಾಲೆಂಜ್ ಆಗಿ ತಗೊಳ್ಳಿ ನೀವು.
ಈಗ ಇತ್ತೀಚೆಗೆ ಮಹೇಂದ್ರ ಆನೆಗೂ
ಅದು ಎಲ್ಲ ಕಡೆ ಇದು ಹೆಂಗ್ ಮನುಷ್ಯನ ಬುದ್ಧಿ ನನಗೆ ಬೇಕು ನನಗೆ ಬೇಕು, ಈ ಮನುಷ್ಯನ ಬುದ್ಧಿಗಳು ಸರ್. ಈ ಬೇಕು ಬೇಕು ಅನ್ನೋದ್ರಿಂದ ನಾವು ಭೂಮಿನ ಎಷ್ಟು ಹಾಳು ಮಾಡಿಟ್ಕೊಂಡಿರೋದು. ಬೇಕು ಬೇಕು ಅನ್ನೋದ್ರಿಂದ ನಾವು ಅಷ್ಟು ದೊಡ್ಡ ವಿಷಯಕ್ಕೆ ಹೋಗ್ಲಿಲ್ಲ ಅಂದ್ರೆ ಈ ಆನೆ ವಿಷಯಗಳು ಬಂದರೆ, ಪ್ರಾಣಿಗಳ ವಿಷಯ ಬಂದಾಗ ನಾವೀಗ ಒಂದು ನವಿಲು ನೋಡಿದೆವು ಸರ್. ಆ್ಯಕ್ಚುಲಿ ನಾವು ಟ್ರೈಬ್ಸು ಸರ್, ಆದರೆ ನನಗೆ ಅದು ಅರ್ಥ ಆಗ್ತದೆ. ಅದು ಎಲ್ಲ ಒಂದು ಕಡೆ ಕಾಡಲ್ಲಿ ಅಥವಾ ಆಗಲಿ ಅಥವಾ ಸುತ್ತಮುತ್ತ ಎಲ್ಲೋ ಡಿಸ್ಟರ್ಬ್ ಆಗಿದೆ. ಅದಕ್ಕೆ ಮನೆ ಹತ್ರ ಬಂದು ಬಿಟ್ಟು ಅದು ಇಲ್ಲಿ ಮೊಟ್ಟೆ ಹಾಕಿ ಅದು ನಮಗೆ ಒಂದು ನನಗೆ ಸೇಫ್ ಜಾಗ ಅನ್ನೋ ಒಂದು ಮನೋಭಾವನೆಯಲ್ಲಿ ಕೂತ್ಕೊಂಡಿದೆಯಲ್ಲ ಸರ್, ಅದು ನಾನು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಈಗೆಲ್ಲ ಚಿಕನ್ ಎಲ್ಲ ನಮಗೆ ಹೇಳ್ದಂಗೆ ಸಿಗುತ್ತೆ. ಇನ್ನೂರು ಇನ್ನೂರೈವತ್ತು ಕೊಟ್ಟರೆ ಒಂದು ಕೆ ಜಿ ಚಿಕನ್ ತಂದು ಮನೆಗೆ ಕೊಡ್ತಾರೆ. ಇಂಥ ಸಂದರ್ಭದಲ್ಲೂ ನಾವು ಆದರೆ ಈಗ ಸರ್ಕಾರಗಳು ಕೂಡ ನಮಗೆ ಉಚಿತವಾದ ಅಕ್ಕಿಗಳನ್ನ ಕೊಡ್ತದೆ, ಮತ್ತು ಪೌಷ್ಟಿಕ ಆಹಾರ ಕೊಡ್ತದೆ. ಇದೆಲ್ಲ ಇಟ್ಕೊಂಡು ನಾವು ಏನು ನಮ್ಮ ಆಸೆಗಳಿಗೆ, ನಮ್ಮ ಅವಶ್ಯಕತೆಗಳಿಗೆ ನಾವು ತಿನ್ನೋದು ಓಕೆ, ನಮ್ಮ ಆಸೆಗಳಿಗೆ ತಿಂತೀವಲ್ಲ ಅದು ನಾಶಪಡಿಸ್ತದೆ ಅಂತ ಹೇಳಿದೆ. ಒಂದು ಕಾಟಿನ ಹಿಡಿದಂಥ ಹುಲಿ ಅದನ್ನ ಸ್ಟಾರ್ಟಿಂಗ್ ದಿವಸ ಅದು ರಕ್ತ ಗಿಕ್ತ ಕುಡಿದು ಸ್ವಲ್ಪ ಮಾಂಸ ತಿಂದು ಅದು ಸುತ್ತಾಡ್ತದೆ, ಮತ್ತೆ ಮಾರನೆಗೆ ಬರ್ತದೆ, ಅದಕ್ಕೆ ಹೊಟ್ಟೆ ಹಸ್ದಾಗೆಲ್ಲ ಅದನ್ನ ತಿಂತಾ ಇರ್ತದೆ. ಅಲ್ಲ, ಅದು ಎಳ್ಕೊಂಡು ಹೋಗ್ತಾ ಇರ್ತದೆ ಸರ್, ಅದು ಒಂದೇ ಸ್ಥಳದಲ್ಲಿ ಇಟ್ಕೊಳ್ಳಲ್ಲ.
ಈಗ ಹುಲಿ ಹಿಡಿದ ಪ್ರಾಣಿನ, ಈ ಸಣ್ಣ ಪ್ರಾಣಿ ಆದ್ರೆ ತಿಂದುಬಿಡ್ತದೆ, ಅದು ಮುಗಿಯೋಷ್ಟೊತ್ತಿಗೆ ತಿಂದ್ಬಿಡ್ತದೆ. ಆದರೆ ಹುಲಿ ಜೊತೆಗೆ ಹಿಡಿ ಎತ್ಕೊಂಡು ಹೋಗ್ತದೆ ಅದನ್ನ. ಎಮ್ಮೆನ ಎಳ್ಕೊಂಡು ಹೋಗಿ, ಅದು ದೊಡ್ಡ ದೊಡ್ಡ ಪ್ರಾಣಿ, ಒಂದೇ ಸತಿ ತಿಂದು ಮುಗ್ಸೋಕ್ಕಾಗಲ್ಲ, ವಾರಗಟ್ಟಲೆ ಇಟ್ಕೊಳ್ತದೆ. ಎಳ್ಕೊಂಡು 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 ತಿಂತದೆ, ಕೊಳ್ತೋಗಿರ್ತದೆ, ಮಾಂಸ ಕೊಳ್ತೋಗಿರ್ತದೆ, ಅದನ್ನ ಎಳ್ಕೊಂಡು ತಿಂತದೆ. ಬಟ್ ಈಗಿನ ಇದು ಸಿಚುಯೇಷನ್ಲಿ ಅಂತ ಇದು ಇಲ್ಲ ಸರ್. ಅದು ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ, ಪ್ರಾಣಿಗಳ ಸಮತೋಲನ ಬೇಕು, ಅರಣ್ಯದ ಸಮತೋಲನ ಬೇಕು. ಸಾಮಾನ್ಯವಾಗಿ ಕೊಳ್ತಿದ್ದು ತಿನ್ನೋದು ಸರ್ ಅದು. ಫಸ್ಟ್ ಎಲ್ಲ ತಿಂದಿದ ತಕ್ಷಣ ಸ್ವಲ್ಪ ಹಿಡಿತದೆ, ರಕ್ತ ಗಿಕ್ತ ಕುಡಿಯೋದು ಸಹ. ರಕ್ತ ಕುಡಿಯೋದು ಅಂತ ಹೇಳಿದ್ರೆ ನಾನು ನೋಡ್ತೇವೆ ಅಷ್ಟೇ. ಯಾಕಂದ್ರೆ ಹುಲಿ ಆಗಲಿ ಯಾವುದೇ ಪ್ರಾಣಿ ಬೇಟೆ ಆಗ್ಬೇಕು ಕತ್ತಿಗೆ ಹಿಡಿತದೆ. ನಾನು ತುಂಬ ಅದು ಇದೆಲ್ಲ ಕಬಿನಿ ಬ್ಯಾಕ್ವಾಟರಲ್ಲಿ ಹೋಗಿ ನೋಡ್ತಿರ್ತೀವಿ ಸರ್. ಈ ಪ್ರಾಣಿ ನೀರಿಗೆ ಬಿದ್ದಂಥ ಪ್ರಾಣಿನ ಮೊಸಳೆ ಅಟಿಸ್ಕೊಬರುತ್ತೆ, ಹಿಂದೆ ಅದರ ಕಾಲ ಹತ್ರ ಅದು ಇಟ್ಕೋಬೋದು, ಅದರ ತೊಡೆ ಹತ್ರ ಮೊಸಳೆ ಹಿಂದೆ ಹಿಂದೆನೇ ಬರ್ತದೆ, ಅದರ ತೊಡೆ ಹತ್ರ ಇಟ್ಕೋಬೋದು, ಬಟ್ ತೊಡೆ ಹತ್ರ ಹಿಡಿಯಲ್ಲ, ಅದು ಬಂದು ಗಂಟ್ಲ ಹತ್ರ ಹಿಡಿತದೆ.
ಯಾವುದು ಮೊಸಳೆ?
ನಾವು ಅದನ್ನು ಮೊಸಳೆ ನಾನು ಇದನ್ನು ತುಂಬ ಸಲ ನೋಡಿದ್ದೀನಿ.
ಮೊಸಳೆ
ಯಾಕಂದ್ರೆ ನಾವೆಲ್ಲ ಬ್ಯಾಕ್ ವಾಟರ್ಗೆ ಬಲೆ ಗಿಲೆ ಹಾಕೊಂಡು ಮೀನು ಗೀನು ತಿನ್ಬೇಕಾದ್ರೆ ಹೋಗಿರುವಾಗ ಅಂತ ಇದು ಕಾಡು ಪ್ರಾಣಿಗಳೆಲ್ಲ ನೀರಿಗೆ ಬಿದ್ದಾಗ ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ಅದು ಏನು ಯಾವುದನ್ನ ಗುರಿ ಇಟ್ಟಿರ್ತೋ ಅದನ್ನೇ ಹೋಗಿ ಇಟ್ಕೊಳ್ತದೆ. ಹೌದು ಸರ್, ಮೊಸಳೆ ಬೇಕಾದಷ್ಟು ಮೊಸಳೆ ಸರ್. ನಾವುಗಳು ಕೂಡ ಈಗ ನೀರಿಗೆ ಇಳಿಯಕ್ಕೆ ಹೆದರ್ತೀವಿ ಸರ್. ಮೊದಲೆಲ್ಲ ನಾವು ಸ್ನಾನ ಮಾಡಬೇಕಾದ್ರೆ, ಬಟ್ಟೆ ಒಗಿಬೇಕಾದ್ರೆ, ಈಗೇನು ಬಟ್ಟೆ ಸ್ನಾನ ಅಂತ ಹೇಳ್ತಿದ್ದೀನಿ, ಮುಖ ತೊಳೆಯೋಕ್ಕೂ ನಾವು ನೀರು ಹೊಳೆಯಲ್ಲಿ ಹೋಗಿ ಮುಖ ತೊಳಿತಿದ್ದು. ಬೆಳಗ್ಗೆ ಎದ್ದು ನಿತ್ಯ ಕರ್ಮಾಚರಣೆ ಏನು ಮುಗಿಸ್ಬೇಕು ಅದಕ್ಕೆ ನಾವು ಹೋಗಿ ಅದೆಲ್ಲ ಮುಗಿಸ್ಕೊಂಡು ಅಲ್ಲೇ ಮರಳಲ್ಲಿ ಇಲ್ಲಾಂದ್ರೆ ಇದ್ಲು ತೊಗೊಂಡು ಜೋಬಲ್ಲಿ ಇಟ್ಕೊಂಡು ಆ ಇದ್ಲಲ್ಲಿ ಅಲ್ಲಿ ಅಲ್ಲೆಲ್ಲ ಉಜ್ಕೊಂಡು ಮುಖ ತೊಳ್ಕೊಂಡು ಬರ್ತಾ ಇದ್ದು. ಅದು ಭಾಳ ಫ್ರೆಶ್ ಆಗಿರ್ತದೆ. ಇವಾಗ ನಾವೇನು ಸೋಪ್ ಹಾಕ್ತಿದ್ವಿ, ಮುಖ ತೊಳಿಬೇಕಾದ್ರೆ ಸೋಪ್ ಹಾಕಬೇಕು, ಅದೇನನ್ನೋ ಏನೋ ಕ್ರಿಮಿಗಳು ಹಾಕೊಂಡು ಮುಖ ತೊಳಿಬೇಕು. ಯಾವಾಗ ಏನಿಲ್ಲ, ಆ ನೀರಲ್ಲಿ ತೊಳೆದು ಬಿಟ್ರೆ ಆ ಫ್ರೆಶ್ ಅಂತ ಫ್ರೆಶ್ ಸರ್.
ಈಗಿಲ್ಲ,
ನನಗೆ ಇಲ್ಲಿ ನಮ್ಮ ಇದು ನಾನೀಗ ಇಲ್ಲಿ ಕೂತೀನಿ ಸರ್, ಇಲ್ಲಿಂದ ನಾವು ಒಂದು ಮೂರು ಕಿಲೋಮೀಟರ್ ಮೇಲೆ ಹೋದರೆ ನೀರು ಹರಿತಾ ಇರ್ತದೆ. ಈ ಮಳೆಗಾಲ ನಿಂತು ಬೇಸಿಗೆ ಬರೋ ಸಮಯಕ್ಕೆ ನೀರು ಹರಿ ಹರಿತಾ ಇರ್ತದೆ ಸಣ್ಣದಾಗಿ. ಆ ಒಂದು ನೀರಲ್ಲಿ ನಾವು ಸ್ನಾನ ಮಾಡಿದ್ರೆ ಈ ಕೂದಲು ಏನು ನಾವು ಇದು ಈ ಸೀಗೆಕಾಯಿ ಉಜ್ಜಿಬಿಟ್ಟು ಇದು ಮಾಡಿದಾಗ ಒಂದು ಸಣ್ಣ ಸ್ಮೂತಾಗಿ ಬರುತ್ತೆ ಕೂದಲು. ಆ ನೀರಲ್ಲಿ ಸುಮ್ಮನೆ ಮುಳುಗ್ಬಿಟ್ಟು ಎದ್ಬಿಟ್ರೆ ಆ ಥರ ಸ್ಮೂತಾಗಿ ಬರುತ್ತೆ. ಅಂದರೆ ಆಯುರ್ವೇದನೇ ಅದರಲ್ಲಿ ಇದಿರುತ್ತೆ ಸರ್.
ಆ ನೀರಲ್ಲಿ.
ಅದೇ ಆ ನೀರಲ್ಲಿ ಅದೇ ನೀರು ಸ್ವಲ್ಪ ಮುಂದೆ ಬಂದು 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 ಏನು ಕಬ್ಬಿನಿ ಬ್ಯಾಕ್ ವಾಟರ್ಗೆ ಸೇರಿಕೊಂಡು ಮುಂದಕ್ಕೆ ಹೋದಾಗ ಆ ನೀರಲ್ಲಿ ಸ್ನಾನ ಮಾಡಬೇಡಿ ನೀವು, ಮೈ ಕಡಿಯೋಕ್ಕೆ ಶುರು ಆಗುತ್ತೆ.